ಇಲ್ಲಿ ಏನಪ್ಪ ಮಹತ್ವ ಅಂದರೆ, ಈ ಸ್ವಾಮಿ ರೇವಣಸಿದ್ದೇಶ್ವರ ಬೆಟ್ಟದಿಂದ ಬಂದವರು ಇವರು. ಇಲ್ಲಿ ಬಂದು ನೆಲೆಗೊಂಡು ಭಕ್ತರನ್ನೆಲ್ಲನೂ ಭಕ್ತಾದಿಗಳೆಲ್ಲನೂ ಕಂಡ್ಕೊಂಡು ಇಲ್ಲಿ ಕ್ಷೇತ್ರದ ಅಭಿವೃದ್ಧಿ ಮಾಡಿ ಈ ಕಾರ್ಯಕ್ರಮವ ನೆರವೇರಿಸಲೆಂದು ಈ ಸ್ವಾಮಿ ಆಶೀರ್ವಾದ ಮಾಡಿದ್ದಾನೆ. ಈ ಈ ಕ್ಷೇತ್ರದಲ್ಲಿ ಯಾರೋ ಬಂದು ನೋಡ್ತಿರ್ಲಿಲ್ಲ, ಏನೋ ಭಕ್ತಾದಿಗಳು ಬರ್ತಿದ್ರು. ಇವಾಗ ಇಲ್ಲಿ ಟ್ರಸ್ಟ್ ಮಾಡಲಾಗಿ ಆ ಟ್ರಸ್ಟ್ನಿಂದ ಆ ಅಧ್ಯಕ್ಷರು ರಾಜೇಗೌಡರು ಅನ್ನೋರು ಅವರು ಎಲ್ಲ ದೇವಸ್ಥಾನನೂ ಇಂಪ್ರೂವ್ ಮಾಡಿ ಇವಾಗ ಭಕ್ತಾದಿಗಳು ಸಾವಿರಾರು ಜನ ಭಕ್ತರು ಬರ್ತಾವ್ರೆ. ಆ ಭಕ್ತಾದಿಗಳಿಗೆ ಅವರವರ ಕೋರಿಕೆ ನೆರವೇರ್ ನೆರವೇರಿಸ್ತಾವನೆ ಸ್ವಾಮಿ. ಅವ್ರಿಗೆ ಏನೋ ಒಂದು ಮಹತ್ವ, ಆ ಸ್ವಾಮಿ ಮಹತ್ವ ಕಾಪಾಡ್ತಾವನೆ. ಇಲ್ಲಿ ಭಕ್ತರು ಬೇಜಾನ್ ಭಕ್ತರು ಬರ್ತಾರೆ. ಒಂದು ಹತ್ತಾರು ಸಾವಿರ ಒಕ್ಲದ ಇದಕ್ಕೆ ಎಲ್ಲರೂ ಬಂದು ಕಾರ್ತಿಕ ಮಾಸ ಮಹಾಶಿವರಾತ್ರಿಯಲ್ಲಂತೂ ಒಂದು ಇಪ್ಪತ್ತು ಸಾವಿರ ಜನ ಮೇಲೆ ಸೇರುತ್ತೆ. ಜಾತ್ರೆ ಭಾರಿ ವಿಜೃಂಭಣೆಯಿಂದ ನಡೀತದೆ. ಹೋಮ ಮತ್ತು ಅಭಿಷೇಕ, ರುದ್ರಾಭಿಷೇಕ, ಅಮಾವಾಸ್ಯೆ ಪೌರ್ಣಮಿಲಿ ವಿಶೇಷವಾಗಿ ಪೂಜೆ ನಡೀತದೆ. ಭಕ್ತರು ಬರ್ತಾರೆ. ಭೈರವೇಶ್ವರ ಮೇಲ್ಗಡೆ ಬಂದಿದ್ದರು ಅಣ್ಣ ತಮ್ಮದಿರಿಯವರು. ಇವರೇನಾದರೂ ಈ ಬೈರನ್ನು ಕಳಿಸಿದ್ರು, ಬೆಟ್ಟ ಕಾಣುತ್ತೆ ಹೋಗಿ ನೋಡ್ಕೊಂಬಾರೋ ಅಂತ. ಹಾಗೆ ಈ ಅಪ್ಪ ಏನು ಮಾಡ್ತು, ಅದೃಷ್ಟ ಚೆನ್ನಾಗಿತ್ತಲ್ಲ, ಇವರೇ ಬಂದು ಇಲ್ಲೇ ಉಳ್ಕೊಬಿಟ್ರು. ಹಾಗೆ ಇದೇನು ಕಳಿಸ್ತವ ನಮ್ಮ ತಮ್ಮ ಬರಲ್ವಲ್ಲ ಅಂದ್ಬಿಟ್ಟು ಅವರು ಹುಡುಕೊಂಬಂದರು. ಆವಾಗ ಬರಲಾಗಿ ಇವ್ರಿಗೂ ಅವ್ರಿಗೂ ಜಗಳ ನಡೀತು. ಏನಂದ, ನನಗೆ ಸ್ಥಳ ನನಗೇ ಇರಲಿ, ನೀನು ನೀನೇ ಹೋಗು ಹುಡುಕೋ, ನಾನು ನನಗಿದೇ ಬೇಕು ಅಂತ. ಹುಡುಕಲಾಗಿ ಅವ್ರಿಗೂ ಸಿಟ್ಟು ಕೋಪ ಬಂದು ದರ್ಬೆ ಮಂತ್ರಿಸಿದ್ರು, ಮಂತ್ರಿಸ್ಬಿಟ್ರಂತೆ. ಏಳು ಗಂಟೆ ಹೇಳಿ ಇವ ಉಂಟ್ಕೊಂಡು ಉಂಟ್ಕೊಂಡು ಕೆಳಗೆ ಬಂದು ಇಲ್ಲಿ ತಂದ್ಕಂಡ ಭೈರವೇಶ್ವರ. ಆಗ ಏನು ಮಾಡಿದ್ರು, ನೀನು ಮೊದಲು ಪೂಜೆನ ಈಗ ಕೇಳ್ಕೊಂಡದಕ್ಕೆ ಫಸ್ಟು ನಿನ್ನ ಪೂಜೆ ಮಾಡ್ಕೊಂಡು ನನಗೆ ಸೆಕೆಂಡ್ ಪೂಜೆಗೆ ಬರಲಿ, ಆ ಪೂಜೆ ಮಾಡದೆ ಬಂದವರು ನನಗೆ ಸಲ್ಲೋದಿಲ್ಲ ಅಂತ ತೀರ್ಮಾನ ಮಾಡಿ ಆ ಈ ಸ್ವಾಮಿಯ ಇಲ್ಲೇ ಇರಿಸಿದ್ರು. ಈ ಸ್ವಾಮಿ ಮಹತ್ವ ಏನಪ್ಪ ಅಂದರೆ, ಇಲ್ಲಿ ಭಕ್ತಾದಿಗಳಲ್ಲಿ ಮತ್ತು ಸಂತಾನ ಪ್ರಾಪ್ತಿ ಇರದೇ ಇರೋರು ಬಂದು ಈ ಸ್ವಾಮಿಗೆ ಪೂಜೆ ಮಾಡಿಸಿ ಸ್ನಾನ ಮಡಿ ಮಾಡಿ ಆ ಕೊಳದಲ್ಲಿ ಅಲ್ಲೇ ಪೂಜೆ ಮಾಡಿಸಿ ಸಾವು ಹರಕೆ ಕಟ್ಕೊಂಡ್ರೆ ಅವ್ರಿಗೆ ಮಕ್ಕಳು ಸಂತಾನ ಕೊಟ್ಟವನೆ. ಸಂತಾನ ಕೊಟ್ಟು ಅವರ ಉದ್ಧಾರ ಮಾಡಿ ಒಕ್ಕಲು ಮಾಡವನೆ. ಇದು ತ್ರೇತಾಯುಗದಿಂದಲೂ ನಡೆದು ಬಂದಿರೋದು. ಅದು ಅಲ್ಲದೆ ಸಾಲಕ್ಕೆ ಭಕ್ತರಿಗಾದಿಗಳಿಗೆ ಕಷ್ಟ ಸುಖ ಅಂದರೆ ನಲವತ್ತೆಂಟು ದಿನ ಇಲ್ಲಿ ಇದ್ಕೊಂಡು ರಜಾ ಹೊಡೆದ್ರೆ ಅವ್ರ ಕಷ್ಟ ಎಲ್ಲ ಪರಿಹಾರ ಆಗೋಯ್ತದೆ.
ಈ ಪರಿಸ್ಥಿತಿ ಈ ಸ್ವಾಮಿ ತಾವು ಮಹತ್ವ ಇದು. ಇಲ್ಲಿ ಹರಕೆ ಮಾಡ್ಕೋತಾರೆ ದನ ಕರುಗಳು ಅವೆಲ್ಲ ಏನಾದ್ರು ಕಾಯಿಲೆ ಬಂದಾಗ ನಿನಗೆ ನಿನ್ನ ಹೆಸ್ರು ಹೇಳಿ ಮರಿ ಬಿಡ್ತೀವಪ್ಪ, ಮರಿ ಸೇವೆ ಮಾಡಿಸ್ತೀನಿ ಅಂತ ಅಂದಾಗ ಆ ತೀರ್ಥ ತೊಗೊಂಡೋಗಿ ಹಾಕ್ತಾರೆ, ಅದು ಒಳ್ಳೇದಾಯ್ತದೆ. ಅವಾಗ ಇಲ್ಲಿ ಸಾವಿರಾರು ಜನಕ್ಕೆ ಭಕ್ತರು ಊಟ ಮಾಡಾಕ್ತಾರೆ, ಮಟನ್ ಉಂಡು ಮತ್ತು ಸೀದು ಎಲ್ಲ ಮಾಡ್ತಾರೆ. ಇದೆಲ್ಲ ಇತ್ಯಾದಿ ಈ ಸ್ವಾಮಿ ತಾವು ನಡೀತದೆ.